ಇದು ಪರ್ಸನಲ್ ಆಗಿ ತಗೊಂಡು ಕೆಲಸ ಮಾಡಿದ್ರೆ ಕಾರ್ಪೊರೇಷನ್ ಕೆಲಸ. ಇದು ನಿಮಗೆ ಪ್ಯಾಷನ್ ಬೇಕು. ನಾನೊಬ್ಬ ಕೌನ್ಸಿಲರ್ ಆಗಿ ಬಂದಿರತಕ್ಕಂಥವ್ನು, I know how difficult it is. ಇಲ್ಲಿ ಹೇಳಿ ಭಾಷಣ ಮಾಡೋದು ಬಹಳ ಈಸಿ. ಆದ್ರೆ ಮೊದಲನೇ ಕೆಲಸ ಈಶ್ವರ್ ಅವರೇ, ನಾನು ನಿಮಗೆ ತಾಕೀತ್ ಮಾಡ್ತಾ ಇದ್ದೀನಿ, ಯಾರಿಗೆ ನೀವು ಈ ಡೆವಲಪ್ಮೆಂಟ್ ಸಂದರ್ಭದಲ್ಲಿ ಇವರಿಗೆ ಜಾಗ ಕೊಟ್ಟಿರಂಗಿಲ್ಲ, ಅವ್ರಿಗೆ ತೆಗೆದಿರ್ತೀವಿ, ಶಾಸಕರು ನಾವು ಕನ್ವಿನ್ಸ್ ಮಾಡಿ ಅವರಿಗೆ ಸರಿಸ್ಬಿಟ್ಟಿರ್ತೀವಿ. ನೀವು ಅಂತವ್ರನ್ನ ಒಂದು ಪಟ್ಟಿ ಮಾಡಿ ಅಧ್ಯಕ್ಷರೇ. ನೀವು ಎಲ್ಲೆಲ್ಲಿ ನಾವು ಡೆವಲಪ್ಮೆಂಟ್ ಮಾಡಿದ ಸಂದರ್ಭದಲ್ಲಿ ರೈಲ್ವೆ ಟ್ರ್ಯಾಕ್ ಮಾಡಕ್ಕಲ್ಲಿಗೆ ಅಥವಾ ಹೈವೇ ಮಾಡಕ್ಕಲ್ಲಿಗೆ, ಫ್ಲೈಓವರ್ ಮಾಡಕ್ಕಲ್ಲಿಗೆ ಎಲ್ಲೆಲ್ಲಿ ನಾವು ಮಾಡಿರ್ತೀವಿ ಅವ್ರನ್ನ ಫಸ್ಟ್ ಗುರುತಿಸಿ, how many people are there, disables ಎಲ್ಲೋ ಒಂದು ಅಂಗಡಿ ಇಡಕ್ಕೆ ಒಂದು ಜಾಗ ವ್ಯವಸ್ಥೆ ಮಾಡಿಕೊಡ್ರಿ. It's not only about beautification, it's a common man ಬದುಕಲಿಕ್ಕೆ ನಾವು ಇರ್ತಕ್ಕಂಥದ್ದು. ಕಾಮನ್ ಮ್ಯಾನಿಗೆ ನಾವು ಅವ್ರಿಗೆ ಅವಕಾಶ ಮಾಡ್ಲಾರಂಗೆ ಅವನಿಗೆ ನೀವು ತೆಗೆದ್ಬಿಟ್ಟು ಹೋದ್ರೆ ಅವ್ನ ಲೈವ್ಲಿಹುಡ್ ಎಲ್ಲಿದೆ? You have to first see to that every common man should get a livelihood who is depending on this. ಆಯ್ತು, ಕಾರ್ಪೊರೇಷನ್ ಆಗೈತೆ, ಹೊಸ ಹೊಸದ್ ಮಾಡಕತ್ತೀವಿ, ಬಟ್ ಅವರಿಗೆ ನೀವು ಆದ್ಯತೆಯನ್ನು ಕೊಡಬೇಕು. ಅಲ್ಲಿ ಇಟ್ಟರೆ ಆಗಲ್ಲ, ಬಟ್ ಕನ್ಸ್ಟ್ರಕ್ಟ್ ಮಾಡ್ಕೊಡ್ರಿ. ನೀವೆಲ್ಲೇ ಒಂದ್ ಜಾಗದಲ್ಲಿ ಆಗಿರ್ಲಿ, ಒಂದ್ ಕನ್ಸ್ಟ್ರಕ್ಟ್ ಮಾಡ್ಕೊಡ್ರಿ. ಯಾವ್ದೋ ಒಂದ್ ಜಾಗ ಅವ್ರೆ ನೀವೆಲ್ಲರೂ ಒಪ್ಕೊಳ್ಳಿ, ಪಾಲಿಕೆ ಒಪ್ಕೊಂಡು ಮಾಡ್ಕೊಡ್ರಿ ಅಂತ ಈ ಸಂದರ್ಭದಲ್ಲಿ ಹೇಳಿ, it is my humble request you.